ಹಾಯ್, ನಮಸ್ತೆ ಎಲ್ಲರಿಗೂ SPSMEDIA ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಲಕ್ಷ್ಮೀ ದೇವಿ ಕೃಪೆ ಇರುವುದರಿಂದ ಈ 5 ರಾಶಿಯವರಿಗೆ ಡಿಸೆಂಬರ್ 27ರಿಂದ ಹಿಡಿದು ಇನ್ನು ಮುಂದಿನ 2025ರ ವರ್ಷ ಪೂರ್ತಿ ಈ ರಾಶಿಯವರಿಗೆ ರಾಜಯೋಗ ಸ್ನೇಹಿತರೆ, ಶ್ರೀಮಂತಿಕೆ ಅದೃಷ್ಟ ಅಂದರೆ ತಪ್ಪಾಗೋದಿಲ್ಲ. ಹಾಗಿದ್ರೆ 5 ರಾಶಿಯವರು ಯಾರ್ಯಾರು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ನೀವೇನು ಮಾಡಬೇಕು, ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ನಿಮ್ಗೆ ಏನಾಗುತ್ತೆ, ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲಿ ನಿಮಗೆ ತಿಳಿಸೋದಿಷ್ಟೇ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ದಿನನಿತ್ಯ ತಿಳ್ಕೊತೀರಾ ಅಂತ ಹೇಳ್ತಾ ಸ್ನೇಹಿತರೆ, ಇದರ ಜೊತೆಗೆ ನಿಮಗೆ ಯಾವುದ್ರ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಯಾವ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದೆ, ಅದು ಹೆಚ್ಚು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನೀವು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಲಕ್ಷ್ಮೀ ಕೃಪೆ ನಿಮ್ಮ ಮೇಲಿರುವುದರಿಂದ ಸ್ನೇಹಿತರೆ, ಶಾಸ ರಾಜಯೋಗದ ಪರಿಣಾಮವು ಡಿಸೆಂಬರ್ ಕೊನೆಯ ವಾರದಲ್ಲಿ ಕಂಡುಬರಲಿದೆ. ಇದರಿಂದ ಕೆಲವು ರಾಶಿಯವರಿಗೆ ಒಳ್ಳೆಯದಾಗಲಿದೆ. ಹಾಗಿದ್ರೆ ಮೊದಲನೇ ರಾಶಿ ಬಂದು ವೃಷಭ ರಾಶಿಯವರಿಗೆ. ವೃಷಭ ರಾಶಿಯವರಿಗೆ ಮುಂಬರುವ ವಾರವು ಸಂಪತ್ತು ಮತ್ತು ಆಸ್ತಿಯನ್ನು ವಿಷಯದಲ್ಲಿ ಲಾಭದಾಯಕ ಮತ್ತು ಯಶಸ್ವಿಯಾಗುತ್ತದೆ ಸ್ನೇಹಿತರೆ. ಅದ್ಯಾಗೋ ವಾರದ ಮಧ್ಯದಲ್ಲಿ ನಿಮ್ಮ ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನೀವು ಇದ್ದಕ್ಕಿದ್ದಂತೆ ದೂರದ ಪ್ರಯಾಣವನ್ನು ಮಾಡಬೇಕಾಗಬಹುದು. ಅದ್ಯಾಗೋ ಈ ಪ್ರಮಾಣವು ನಿಮಗೆ ಪ್ರಯೋಜನಕಾರಿ ಮತ್ತು ಯಶಸ್ಸನ್ನು ಕಂಡುಬರಲಿದೆ ಸ್ನೇಹಿತರೆ. ವಾರದ ಮಧ್ಯದಲ್ಲಿ ಜೊತೆಗೆ 2025ರ ವರ್ಷ ಪೂರ್ತಿ ವೃಷಭ ರಾಶಿಯವರಿಗೆ ನಿಮ್ಮ ವೃತ್ತಿ ಅಥವಾ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನೀವು ಇದ್ದಕ್ಕಿದ್ದಂತೆ ದೂರದ ಪ್ರಯಾಣಕ್ಕೆ ಹೋಗಬೇಕಾಗಬಹುದು. ಮುಂಬರುವ ಸಮಯದಲ್ಲಿ ನೀವು ಕೈಗೊಂಡ ಪ್ರಯಾಣವು ನಿಮಗೆ ಆನಂದಕರ ಮತ್ತು ಪ್ರಯೋಜನಕಾರಿ ಎಂದು ಸಾಬೀತಾಗಿಸಲಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ನಿಮ್ಮ ಈ ಪ್ರಯಾಣದಿಂದ ನಿಮಗೆ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ. ಪ್ರಯಾಣದ ಸಮಯದ ನೀವು ಪ್ರಭಾವಿ ವ್ಯಕ್ತಿಗಳೊಂದಿಗೆ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತೀರಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯವರಿಗೂ ಕೂಡ ಲಕ್ಷ್ಮೀದೇವಿ ಕೃಪೆ ಇರುವುದರಿಂದ ಸಾಸ ರಾಜಯೋಗ ಉಂಟಾಗಿರುವ ಡಿಸೆಂಬರ್ ತಿಂಗಳಿನಲ್ಲಿ ಸ್ನೇಹಿತರೆ, 2025ರ ವರ್ಷ ಪೂರ್ತಿ ಮಿಥುನ ರಾಶಿಯವರಿಗೆ ಮಂಗಳಕರ ಮತ್ತು ಅದೃಷ್ಟ ಎರಡೂ ಆಗಿರುತ್ತದೆ ಸ್ನೇಹಿತರೆ. ನಿಮಗೆ ಒಂದು ದೊಡ್ಡ ಆಸೆ ನೆರವೇರಿಕೆಯೊಂದಿಗೆ ವಾರವು ಪ್ರಾರಂಭವಾಗುತ್ತದೆ ಅಂತಲೇ ಹೇಳ್ಬೋದು. ನಿಮ್ಮ ಉಳಿತಾಯಕ್ಕೆ ಸಂಬಂಧಿಸಿದಂತೆ ನೀವು ದೀರ್ಘಕಾಲದಿಂದ ಯಾವುದೇ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರೋ ಆ ಎಲ್ಲ ಸಮಸ್ಯೆಗಳು ಈಗ ದೂರವಾಗಲಿದೆ ಸ್ನೇಹಿತರೆ. ವಾರದ ಅಂತ್ಯದಲ್ಲಿ ಸಾಸರಾಜಯೋಗ ಉಂಟಾಗಿರುವುದರಿಂದ ಈ 5 ರಾಶಿಯವರಿಗೆ ಅಧಿಕ ಧನಲಾಭವನ್ನು ನೋಡಲಿದ್ದೀರಿ. ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ ಅಂತ ಹೇಳ್ತಾ, ಕೆಲಸದ ಸ್ಥಳದಲ್ಲಿ ನೀವು ದೀರ್ಘಕಾಲದವರೆಗೂ ಚಿಂತಿಸುತ್ತಿದ್ದ ಎಲ್ಲ ವಿಷಯಗಳು ಈಗ ದೂರವಾಗುತ್ತವೆ ಸ್ನೇಹಿತರೆ. ಮತ್ತು ಕೆಲಸದ ಸ್ಥಳದಲ್ಲಿ ನಿಮ್ಮ ಹಿರಿಯರು ಮತ್ತು ನಿಮ್ಮ ಕಿರಿಯರಿಂದ ಸಂಪೂರ್ಣ ಬೆಂಬಲ ಮತ್ತು ಸಹಕಾರವನ್ನು ನೀವು ಪಡೆಯುತ್ತೀರಿ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ಕರ್ಕಟಕ ರಾಶಿಯವರಿಗೆ. ಕರ್ಕಟಕ ರಾಶಿಯವರಿಗೂ ಕೂಡ ಸ್ನೇಹಿತರೆ, ಡಿಸೆಂಬರ್ ಎಂಡಿನಿಂದ ಹಿಡಿದು 2025ರ ವರ್ಷ ಪೂರ್ತಿ ಲಕ್ಷ್ಮೀ ದೇವಿ ಕೃಪೆ ಇರುವುದರಿಂದ ನಿಮಗೆ ಡಿಸೆಂಬರ್ನ ಮುಂಬರುವ ವಾರವು ಅದೃಷ್ಟವಾಗಿರುತ್ತದೆ ಸ್ನೇಹಿತರೆ. ಈ ವಾರ ನಿಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ನೀವು ಬಯಸಿದ ಯಶಸ್ಸನ್ನು ಪಡೆಯುತ್ತೀರಿ. ಇದರಿಂದಾಗಿ ನೀವು ಯಶಸ್ಸನ್ನು ಸಾಧಿಸಲು ಬಹಳ ಸಮಯದಿಂದ ಉತ್ಸುಕರಾಗಿದ್ದೀರಿ ಸ್ನೇಹಿತರೆ. ಈ ವಾರ ನೀವು ನಿಮ್ಮ ಸಹೋದ್ಯೋಗಿಗಳು, ಆಪ್ತ ಸ್ನೇಹಿತರು ಮತ್ತು ಕುಟುಂಬ ಸದಸ್ಯರಿಂದ ಸಂಪೂರ್ಣ ಬೆಂಬಲವನ್ನು ಪಡೆಯುತ್ತೀರಿ. ಈ ವಾರ ನೀವು ಇದ್ದಕ್ಕಿದ್ದಂತೆ ಕೆಲವು ಆರ್ಥಿಕ ಲಾಭವನ್ನು ಪಡೆಯಬಹುದಾಗಿದೆ. ಭೂಮಿ, ಕಟ್ಟಡಗಳನ್ನು ಖರೀದಿಸುವ ಅಥವಾ ಪ್ರಾಪರ್ಟಿಗಳನ್ನು ಖರೀದಿಸುವ ಮತ್ತು ಮಾರಾಟ ಮಾಡುವ ಬಯಕೆ ಈಡೇರಲಿದೆ ಅಂತಲೇ ಹೇಳ್ಬೋದು. ಖರೀದಿಸಬಹುದು ಮತ್ತು ಮಾರಾಟ ಮಾಡೋಕ್ಕೂ ಕೂಡ ಅಧಿಕವಾದ ಧನಲಾಭವನ್ನು ನೋಡಲಿದ್ದೀರಿ ಅಂತ ಹೇಳ್ತಾ, ಎಚ್ಚರಿಕೆಯಿಂದ 2025ರ ವರ್ಷದಲ್ಲಿ ನೀವು ಮಾರಾಟನಾದ್ರೂ ಮಾಡ್ಬೋದು ಸ್ನೇಹಿತರೆ, ಇಲ್ಲ ಖರೀದಿನಾದ್ರೂ ಮಾಡ್ಬೋದು. ಅಂದರೆ 2025ರ ವರ್ಷ ಇವೆರಡಕ್ಕೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಮುಂದಿನ ರಾಶಿ ಬಂದು ತುಲಾರಾಶಿಯವರಿಗೆ. ತುಲಾರಾಶಿಯವರಿಗೂ ಕೂಡ ಡಿಸೆಂಬರ್ ಎಂಡಿನಿಂದ ಹಿಡಿದು 2025ರ ವರ್ಷ ಪೂರ್ತಿ ಹೇಗಿರಲಿದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ತುಲಾರಾಶಿಯ ಜನರು ಈ ವಾರ ಸ್ವಲ್ಪ ಯೋಚಿಸಬೇಕಾಗುತ್ತದೆ. ತ್ವರಿತ ಲಾಭದ ಅನ್ವೇಷಣೆಯಲ್ಲಿ ನೀವು ದೀರ್ಘಾವಧಿಯ ನಷ್ಟವನ್ನು ತಪ್ಪಿಸಬೇಕಾಗುತ್ತದೆ ಸ್ನೇಹಿತರೆ. ಈ ವಾರ ನಿಮ್ಮ ಲಾಭವು ನಷ್ಟವಾಗಿ ಬದಲಾಗದಿರಬಹುದು. ಇದಕ್ಕಾಗಿ ನೀವು ನಿಮ್ಮ ಬುದ್ಧಿವಂತಿಕೆ ಮತ್ತು ವಿವೇಚನೆಯನ್ನು ಸಂಪೂರ್ಣವಾಗಿ ಬಳಸಬೇಕಾಗುತ್ತದೆ ಸ್ನೇಹಿತರೆ. ಅಂತಹ ಜನರಿಂದ ನೀವು ಸರಿಯಾದ ಅಂತರವನ್ನು ಕಾಯ್ದುಕೊಳ್ಳಬೇಕಾಗುತ್ತದೆ. ನಿಮಗೆ ತಿಳಿದಿರುವುದು ಏನಂದರೆ ಸ್ನೇಹಿತರೆ, ನಿಮಗೆ ಸ್ವಲ್ಪ ಈ ವಾರದಲ್ಲಿ ನಷ್ಟವಾಗುವ ಚಾನ್ಸಸ್ ಹೆಚ್ಚಿದೆ. ಅಂಥ ಜನರಿಂದ ಯಾರು ನಿಮಗೆ ಮೋಸ ಮಾಡ್ತಾರೋ ಅಂಥ ಜನರಿಂದ ಸ್ವಲ್ಪ ದೂರ ಉಳಿಯಬೇಕಾಗುತ್ತದೆ ಅಂತ ಹೇಳ್ತಾ, ಏಕೆಂದರೆ ಕೆಲವರು ನಿಮ್ಮ ಗುರಿಯಿಂದ ನಿಮ್ಮನ್ನು ಬೇರೆಡೆಗೆ ತಿರುಗಿಸಲು ಪ್ರಯತ್ನಿಸಬಹುದು. ಅದ್ಯಾಗೋ ಈ ವಾರ ನೀವು ಹೂಡಿಕೆಯಿಂದ ಉತ್ತಮ ಲಾಭವನ್ನು ಪಡೆಯುತ್ತೀರಿ. ನಿಮ್ಮ ಮನಸ್ಸು ಧರ್ಮ ಮತ್ತು ಆಧ್ಯಾತ್ಮಿಕತೆಯ ಮೇಲೆ ಹೆಚ್ಚು ಇರುತ್ತದೆ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದೊಂದಿಗೆ ನೀವು ತೀರ್ಥಯಾತ್ರೆಗೆ ಹೋಗಬಹುದು. ಸ್ನೇಹಿತರೆ, ನಿಮ್ಮ ವೃತ್ತಿ ಮತ್ತು ಕೆಲಸದಲ್ಲಿ ಗಮನವಿಟ್ಟು ಸ್ವಲ್ಪ ಕೆಲಸ ಮಾಡಿದ್ರೆ ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ. ಅತಿಯಾದ ಯಾರನ್ನು ಯಾರನ್ನು ನಂಬಕ್ಕೆ ಹೋಗಬೇಡಿ ಈ ರಾಶಿಯವರು ಅಂತ ಹೇಳ್ತಾ ಮುಂದಿನ ರಾಶಿ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ಯಾಕೆ ನಂಬೇಡಿ ಅಂತಂದರೆ ಅವರಿಂದ ಸ್ವಲ್ಪ ನಷ್ಟ ಅನುಭವಿಸುವ ಚಾನ್ಸಸ್ ಇದೆ ತುಲಾರಾಶಿಯವರಿಗೆ. ಸೊ ಹಾಗಾಗಿ ಈ ವರ್ಷ ಮುಗಿಯೋ ತನಕ ಅತಿಯಾದ ನಂಬಿಕೆ ಯಾರ ಮೇಲೂ ಇಡಬೇಡಿ ಅಂತ ಹೇಳ್ತಾ 2025ರ ವರ್ಷ ಪೂರ್ತಿ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ ತುಲಾರಾಶಿಯವರಿಗೆ. ಅಧಿಕ ಲಾಭವನ್ನು ನೋಡಲಿದ್ದೀರಿ. ಏನಾದ್ರೂ ಖರೀದಿ ಮಾಡಬೇಕು ಅಂದರೆ 2025ರ ವರ್ಷದಲ್ಲಿ ತುಲಾರಾಶಿಯವರು ಖರೀದಿ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ತಿಳಿಸ್ಕೊಡೋದಾದರೆ ಕುಂಭರಾಶಿಯವರಿಗೂ ಕೂಡ ಡಿಸೆಂಬರ್ ಎಂಡಿನಿಂದ ಹಿಡಿದು 2025ರ ವರ್ಷ ಪೂರ್ತಿ ಲಕ್ಷ್ಮೀದೇವಿ ಕೃಪೆ ಜೊತೆಗೆ ಶನಿದೇವರ ಕೃಪೆ ಇರುವುದರಿಂದ ಕುಂಭರಾಶಿ ಜನರಿಗೆ ಮುಂಬರುವ ವಾರವು ತುಂಬ ಮಂಗಳಕರವಾಗಿರುತ್ತದೆ. ವಾರದ ಆರಂಭದಲ್ಲಿ ನೀವು ವೃತ್ತಿ ಮತ್ತು ವ್ಯವಹಾರಕ್ಕೆ ಸಂಬಂಧಿಸಿದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಬಹುದಾಗಿದೆ ಸ್ನೇಹಿತರೆ. ಈ ರಾಶಿಚಕ್ರ ಚಿಹ್ನೆಯ ಉದ್ಯಮಿಗಳು ಮತ್ತು ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನು ಪಡೆಯಬಹುದಾಗಿದೆ. ನೀವು ಕೂಡ ನಿಮ್ಮ ಸ್ನೇಹಿತರಿಂದ ಅಥವಾ ಹೊರ ಜನರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇದ್ದಾಗ ಮಾತ್ರ ಅತಿಯಾದ ಧನಲಾಭವನ್ನು ನೋಡಬಹುದಾಗುತ್ತದೆ. ಇಲ್ಲ ಅಂದರೆ ಸ್ವಲ್ಪ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಕುಂಭರಾಶಿಯವರು ಇದನ್ನು ತಲೆಯಲ್ಲಿ ಇಟ್ಟುಕೊಂಡು 2025ರಲ್ಲಿ ಏನಾದರೂ ಹೊಸ ಕೆಲಸಕ್ಕೆ ನೀವು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದರೆ 2025ರಲ್ಲಿ ಸ್ಟಾರ್ಟ್ ಮಾಡಿ. ಜೊತೆಗೆ ಎಷ್ಟು ನಂಬಿಕೆ ಇಡಬೇಕು ಅಷ್ಟನ್ನು ಮಾತ್ರ ನಂಬಿಕೆ ಇಡಿ ಹೊರಗಿನವರ ಬಗ್ಗೆ. ನಿಮ್ಮ ಹಣ ಎಲ್ಲೋ ಸಿಕ್ಕಿ ಹಾಕಿಕೊಂಡರೆ ನೀವು ಅದನ್ನು ಮರಳಿ ಪಡೆಯಬಹುದಾಗಿದೆ. ಈ ವಾರ ಮಾರುಕಟ್ಟೆಯಲ್ಲಿನ ಏರಿಕೆಯ ಲಾಭವನ್ನು ಪಡೆಯಲು ನೀವು ಸಾಧ್ಯವಾಗುತ್ತದೆ. ಅಂದರೆ ನಿಮಗೆ ಏನಾದ್ರೂ ಅತಿಯಾದ ಧನಲಾಭವನ್ನು ನೋಡಬೇಕು ಅಂತಂದರೆ 2025ರಲ್ಲಿ ನೋಡ್ತೀರಾ. ನೀವು ಹೂಡಿಕೆಯ ಮೂಲಕ ಲಾಭವನ್ನು ಪಡೆಯಬಹುದಾಗಿದೆ ಸ್ನೇಹಿತರೆ. ಆದರೆ ಇದಕ್ಕಾಗಿ ನೀವು ಅನುಭವಿ ವ್ಯಕ್ತಿಯಿಂದ ಸಲಹೆಯನ್ನು ಪಡೆದುಕೊಂಡ್ರೆ ಮಾತ್ರ ನೀವು ಅತಿಯಾದ ಧನಲಾಭವನ್ನು ನೋಡಲಿದ್ದೀರಿ. ನಿಮ್ಮ ಪ್ರೀತಿಯ ಸಂಗಾತಿಯೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯಲು ಈ ವಾರ ನೀವು ಉತ್ತಮ ಅವಕಾಶವನ್ನು ಪಡೆಯುತ್ತೀರಿ ಸ್ನೇಹಿತರೆ. ಸೊ ಹಾಗಾಗಿ ಈ ಟೈಮ್ನೆಲ್ಲ ವೇಸ್ಟ್ ಮಾಡಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ಆರೋಗ್ಯ, ಆಯುಸ್ಸು ಮತ್ತು ಸಂತೋಷ ಎಲ್ಲನೂ ನಿಮಗೆ ಕೊಡಲಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ತುಂಬಾ ಒಳ್ಳೆಯದಾಗಲಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ನ ತಗೊಂಬಂದು ತಿಳಿಸ್ಕೊಡ್ಬೇಕು ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆದರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳನ್ನ ತಿಳ್ಕೊತಾ ಹೋಗ್ತೀರಾ. ವಿಡಿಯೋನ ಮೊದಲಿಂದ ಕೊನೆ ತನಕ ನೋಡಿದವರಿಗೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ನ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ thank you for watching.